ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಪ್ರತಿನಿಧಿಯಾಗಿ ಕಳೆದ ಐದು ವರ್ಷಗಳಲ್ಲಿ ಕ್ಷೇತ್ರದ ಅಭಿವೃದ್ಧಿಗೆ ಕೈಗೊಂಡಿರುವ ಕಾರ್ಯಕ್ರಮಗಳ ಬಗ್ಗೆ ಸಂಸದ ತೇಜಸ್ವಿ ಸೂರ್ಯ ಮಾಹಿತಿ ನೀಡಿದರು. ಬೆಂಗಳೂರಿನಲ್ಲಿಂದು ಅವರು ಕೋವಿಡ್ ಸಂದರ್ಭದಲ್ಲಿ ಪಕ್ಷದ ಜನರ ಮನೆ ಬಾಗಿಲಿಗೆ ಔಷಧಿ, ಆಹಾರ ಪೂರೈಸಿದ್ದೇವೆ. ಒಂದು ಸಾವಿರಕ್ಕೂ ಹೆಚ್ಚು ಆಮ್ಲಜನಕ ಸಿಲಿಂಡರ್ಗಳನ್ನು ಒದಗಿಸಲಾಗಿತ್ತು. ಪಾಳುಬಿದ್ದ ಆಸ್ಪತ್ರೆಗಳಿಗೆ ಕಾಯಕಲ್ಪ ನೀಡಿ ಸದ್ಬಳಕೆ ಮಾಡಿಕೊಂಡು ರೋಗಿಗಳಿಗೆ ಚಿಕಿತ್ಸೆ ನೀಡುವ ವ್ಯವಸ್ಥೆ ಮಾಡಿಕೊಡಲಾಯಿತು. ಕೇಂದ್ರ ಸರ್ಕಾರ ಜನೌಷಧಿ ಕೇಂದ್ರಗಳಲ್ಲಿ ಕಡಿಮೆ ಬೆಲೆ ಔಷಧಿ ನೀಡುತ್ತಿದ್ದು, ಎರಡು ಲಕ್ಷ ಜನ ಇದರ ಉಪಯೋಗ ಪಡೆದುಕೊಳ್ಳುತ್ತಿದ್ದಾರೆ ಎಂದು ತಿಳಿಸಿದರು. ತಮ್ಮ ಕ್ಷೇತ್ರದ ವ್ಯಾಪ್ತಿಯ ಜಯನಗರದಲ್ಲಿ ಉಚಿತ ಡಯಾಲಿಸಿಸ್ ಕೇಂದ್ರವನ್ನು ತೆರೆಯಲಾಗಿದ್ದು, ಪ್ರತಿ ತಿಂಗಳು ಐನೂರು ಜನ ಇದರ ಪ್ರಯೋಜನ ಪಡೆಯುತ್ತಿದ್ದಾರೆ. ತಮ್ಮ ಕಚೇರಿಯಲ್ಲಿ ವೃದ್ಧರಿಗೆ ಪ್ರತಿ ತಿಂಗಳು ಸುಮಾರು ಮೂರು ಸಾವಿರ ರೋಗಿಗಳಿಗೆ ಉಚಿತ ಔಷಧಿ ನೀಡಲಾಗುತ್ತಿದೆ. ಅಲ್ಲದೆ ಬೆಂಗಳೂರು ದಕ್ಷಿಣ ಕ್ಷೇತ್ರದಲ್ಲಿ ಮೊಬೈಲ್ ಆರೋಗ್ಯ ಕೇಂದ್ರಗಳನ್ನು ಸ್ಥಾಪಿಸಲಾಗಿದೆ ಎಂದು ಹೇಳಿದರು.
ಮೇಕೆದಾಟು ಪ್ರಾಜೆಕ್ಟ್ ನಿಂದ ಬೆಂಗಳೂರಿಗೆ ಉಪಯೋಗ ಆಗುತ್ತೆ. ಯಾಕೆಂದ್ರೆ ಯಾವ್ದು ಅಡಿಷನಲ್ ನೀರು ಹರಿದೋಗತ್ತೆ ಅದನ್ನ ನಾವು ಉಳಿಸ್ಕೊಂಡ್ರೆ ಬೆಂಗಳೂರಿಗೆ ಅದರಿಂದ ಸಹಾಯ ಆಗುತ್ತೆ. ಆದ್ರೆ ಮೇಕೆದಾಟು ಪ್ರಾಜೆಕ್ಟಿಗೆ ಎನ್ವೈರನ್ಮೆಂಟಲ್ ಕ್ಲಿಯರೆನ್ಸ್ ಅನ್ನ ಮತ್ತೆ ಆ ಪ್ರಾಜೆಕ್ಟಿಗೆ ಎನ್ ಒ ಸಿ ಅನ್ನ ತಮಿಳುನಾಡಿನಿಂದ ಪಡ್ಕೊಳ್ಬೇಕಾಗಿರುವಂತ ರೆಸ್ಪಾನ್ಸಿಬಿಲಿಟಿ ಸ್ಟೇಟ್ ಗವರ್ಮೆಂಟ್ ಮೇಲೆ ಇದೆ. ಈಗ ಹೆಂಗೂ ಡಿ ಕೆ ಶಿವಕುಮಾರ್ ಅವರು ಮತ್ತು ಸ್ಟಾಲಿನ್ ಅವರು ಇಂಡಿಯಾ ಅಲಯನ್ಸ್ ನ ಒಂದೇ ಪಾರ್ಟ್ನರ್ಶಿಪ್ ಅಲ್ಲಿ ಇರೋದ್ರಿಂದ ಅವರು ಈ ಎನ್ ಒ ಸಿಯನ್ನ ಆದಷ್ಟು ಸುಲಭವಾಗಿ ಪಡ್ಕೊಳ್ಬಹುದು ಅಂತ ನನಗನ್ಸುತ್ತೆ, using their political good offices. Let something good come out of the India Alliance to Bengaluru. So ಅದನ್ನ ಅವ್ರು ಮಾಡ್ಕೊಳ್ಳಿ. ಅದರಿಂದ ಮೇಕೆದಾಟು ಪ್ರಾಜೆಕ್ಟಿಗೆ ತಮಿಳುನಾಡಿನಿಂದ ಅವ್ರು ಎನ್ ಒ ಸಿ ಪಡ್ಕೊಂಡ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಕೇಂದ್ರ ಸರ್ಕಾರದ ಯಾವ್ಯಾವ ಅಪ್ರೂವಲ್ಸ್ ಬೇಕೋ ಅದನ್ನ ತಗೊಂಡ್ ಬರೋದಕ್ಕೆ ನಾವೆಲ್ಲರೂ ಪ್ರಯತ್ನ ಮಾಡ್ತೀವಿ.